ಈ ನಡುವೆ TV9 ವರದಿಯ ಇಂಪ್ಯಾಕ್ಟ್ ಆಗಿದೆ. ಕೊಪ್ಪಳಕ್ಕೆ ಗೊಬ್ಬರ ಬಂದಿದೆ. ಕೊಪ್ಪಳದ ಬೆಟಗೇರಿಗೆ 420 ಮೂಟೆ ಗೊಬ್ಬರ ಬಂದಿದೆ. ನಿನ್ನೆ ಗೊಬ್ಬರ ಇಲ್ಲದೆ ರೈತರು ಪ್ರತಿಭಟನೆಯನ್ನ ಮಾಡಿದ್ರು. ಸೊಸೈಟಿಗೆ ಬೀಗವನ್ನ ಹಾಕಿ ಪ್ರತಿಭಟಿಸಿದ್ರು ರೈತರು. TV9 ವರದಿಯ ಬಳಿಕ 420 ಮೂಟೆ ಗೊಬ್ಬರ ಸರಬರಾಜು ಮಾಡಲಾಗಿದೆ. ರಾಜ್ಯದ ಬಹುತೇಕ ಕಡೆಗಳಲ್ಲಿ ರೈತರಿಂದ ಹೋರಾಟ ನಡೀತಾ ಇದೆ. ಬೆಳೆದಂತಹ ಬೆಳೆಗೆ ಗೊಬ್ಬರವನ್ನ ಹಾಕಿದ್ರೆ ಅದು ಉತ್ತಮವಾದ ಫಲವನ್ನ ಕೊಡುತ್ತೆ, ಬೆಳೆ ಕೂಡ ಉತ್ತಮವಾಗಿರುತ್ತೆ. ಆದರೆ ಗೊಬ್ಬರ ಇಲ್ಲದೆ ನಮ್ಮ ಬೆಳೆಯನ್ನ ನಾವು ಹೇಗೆ ನಿರೀಕ್ಷೆ ಮಾಡೋದು ಅಂತ ಹೇಳಿ ರೈತರು ಅಳಲನ್ನು ತೋಡ್ಕೊಂಡಿದ್ರು. ಸಾಕಷ್ಟು ಮಂದಿ ಮಣ್ಣು ತಿಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕೊಪ್ಪಳದ ಸ್ಥಿತಿಗತಿಯ ಬಗ್ಗೆಯೂ ಕೂಡ TV9 ವರದಿಯನ್ನ ಮಾಡಿತ್ತು. ಈ ವರದಿಯ ಬೆನ್ನಲ್ಲೇ ಇದೀಗ ಕೊಪ್ಪಳದ ಬೆಟಗೇರಿಗೆ 420 ಮೂಟೆ ಗೊಬ್ಬರ ಬಂದಿದೆ. ಒಂದು ಕಡೆ ಗೊಬ್ಬರದ ಕೃತಕ ಅಭಾವ ಸೃಷ್ಟಿಯಾಗಿದೆ. ರೈತರು ಅಗತ್ಯಕ್ಕೆ ತಕ್ಕಂತೆ ಗೊಬ್ಬರ ಸಿಗ್ತಾ ಇಲ್ಲ. ಒಂದಷ್ಟು ಮಂದಿ ಎಷ್ಟೆಷ್ಟು ಎಕರೆಯಲ್ಲಿ ಬೆಳೆಯನ್ನ ಬೆಳೆದಿದ್ದಾರೆ ಅನ್ನೋದನ್ನ ತಿಳಿದುಕೊಳ್ಳದೆ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಗೊಬ್ಬರವನ್ನ ಮಾರಾಟ ಮಾಡಲಾಗ್ತಾ ಇದೆ. ಇದು ಕೂಡ ಕೆಲ ರೈತರಿಗೆ ಗೊಬ್ಬರ ಸಿಗದೇ ಇರೋದಕ್ಕೆ ಕಾರಣವಾಗಬಹುದು ಅನ್ನೋ ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ರು. ರಾಜ್ಯದ ಅನೇಕ ಭಾಗಗಳಲ್ಲಿ ಇದೇ ಒಂದು ಮಾತು ಕೇಳಿ ಬರ್ತಾ ಇದೆ. ಆದ್ರೆ ಈಗ ಏನು ಗೊಬ್ಬರದ ಅಭಾವ ಸೃಷ್ಟಿಯಾಗಿದೆಯಲ್ಲ, ಅದನ್ನ ಆದಷ್ಟು ಬೇಗ ಬಗೆಹರಿಸಬೇಕು ಅಂತ ಹೇಳಿ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ವಿಪಕ್ಷಗಳು ಕೂಡ ಹೋರಾಟವನ್ನ ಮಾಡ್ತಾ ಇವೆ, ಮಾಧ್ಯಮಗಳು ಕೂಡ ಬೆಳಕನ್ನ ಚೆಲ್ತಾ ಇವೆ. ಈ ನಿಟ್ಟಿನಲ್ಲಿ ಗೊಬ್ಬರದ ಪೂರೈಕೆಯೂ ಕೂಡ ಆಗ್ತಾ ಇದೆ. ರಾಜ್ಯದಲ್ಲಿನ ಗೊಬ್ಬರ ಸಮಸ್ಯೆಯ ಬಗ್ಗೆ TV9 ನಿರಂತರವಾಗಿ ವರದಿಯನ್ನ ಮಾಡಿತ್ತು. ಯೂರಿಯಾ ಕೊರತೆಯ ಬಗ್ಗೆ TV9 ಇಂಚಿಂಚು ವರದಿಯನ್ನ ಪ್ರಸಾರ ಮಾಡಿತ್ತು. ರಾಜ್ಯ ಸರ್ಕಾರದ ಮಟ್ಟದಲ್ಲೂ ಕೂಡ TV9 ವರದಿ ಸಂಚಲನವನ್ನ ಮೂಡಿಸಿತ್ತು. TV9 ವರದಿಯ ಬೆನ್ನಲ್ಲೇ ಗೊಬ್ಬರದ ಕೊರತೆಯನ್ನ ರಾಜ್ಯ ಸರ್ಕಾರ ನೀಗಿಸ್ತಾ ಇದೆ. ಈ ರಾಜಕೀಯ ಕೆಸರೆರಚಾಟ ಅನ್ನೋದು ಇದ್ದೇ ಇರುತ್ತೆ. ಇದರಿಂದ ಯಾವುದೇ ರೀತಿಯ ಪ್ರಯೋಜನ ಆಗಲ್ಲ. ಆಡಳಿತ ನಡೆಸ್ತಾ ಇರುವಂತಹ ಸರ್ಕಾರದ ಮಟ್ಟದ ಸಚಿವರು ಅಥವಾ ಶಾಸಕರು ತಮ್ಮ ಸರ್ಕಾರವನ್ನ ಸಮರ್ಥನೆ ಮಾಡಿಕೊಳ್ಬಹುದು, ಕೇಂದ್ರದ ಕಡೆಗೆ ಬೊಟ್ಟು ಮಾಡಬಹುದು, ವಿಪಕ್ಷಗಳು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಬಹುದು. ಆದ್ರೆ ಇದರಿಂದ ರೈತರಿಗೆ ಏನು ಲಾಭ? ಏನೂ ಲಾಭ ಇಲ್ಲ. ಅವರಿಗೆ ಬೇಕಾಗಿರೋದು ಗೊಬ್ಬರ, ಅದನ್ನ ಸರಿಯಾಗಿ ಪೂರೈಕೆ ಮಾಡಬೇಕು. ಇರುವಂತಹ ಸಮಸ್ಯೆಯನ್ನ ಅರಿತುಕೊಂಡು ಈಗಾಗಲೇ ಕೇಂದ್ರದಿಂದ ಗೊಬ್ಬರ ಪೂರೈಕೆ ಆಗಿದೆಯಲ್ಲ, ಅದನ್ನ ಯಾರ್ಯಾರಿಗೆ ತಲುಪಿಸಬೇಕೋ ಅದನ್ನ ತಲುಪಿಸುವ ನಿಟ್ಟಿನಲ್ಲಿ ಕ್ರಮವನ್ನು ವಹಿಸಬೇಕು. ಒಂದು ವೇಳೆ ಕೊರತೆ ಉಂಟಾಗಿದ್ರೆ ತರಿಸ್ಕೊಂಡು ಅದನ್ನ ರೈತರಿಗೆ ಕೊಡುವಂತಹ ಕೆಲಸವನ್ನ ಮಾಡಬೇಕು, ರೈತರಿಗೆ ಬೆಳಕಾಗಬೇಕು ಅಂತ ಹೇಳಿ ರೈತ ವಲಯದಲ್ಲೂ ಕೂಡ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು TV9 ಕೂಡ ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡ್ತಾ ಇದೆ. ಯಾವ ರೀತಿಯಾಗಿ ರೈತರು ಹಗಲು ರಾತ್ರಿ ಎನ್ನದೇ ಈ ಗೊಬ್ಬರಕ್ಕೋಸ್ಕರ ಅಂಗಡಿಗಳ ಮುಂದೆ ಕ್ಯೂ ನಿಲ್ತಾ ಇದ್ದಾರೆ. ಸರತಿ ಸಾಲಿನಲ್ಲಿ ನಿಂತರೂ ಗೊಬ್ಬರ ಸಿಗದೆ ಬರೀ ಕೈಯಲ್ಲಿ ವಾಪಸ್ ಆಗ್ತಾ ಇದ್ರು. ಹೋರಾಟ ಹೇಗಿತ್ತು? ರಾಜ್ಯ ಸರ್ಕಾರಕ್ಕೆ ತಮ್ಮ ಹೋರಾಟದ ಬಿಸಿಯನ್ನ ಮುಟ್ಟಿಸುವಲ್ಲಿ ರೈತರು ಹೇಗೆ ಸಂಕಷ್ಟಕ್ಕೆ ಒಳಗಾಗಿದ್ರು ಅನ್ನೋದ್ರ ಬಗ್ಗೆ TV9 ವರದಿಯನ್ನ ಪ್ರಸಾರ ಮಾಡಿತ್ತು. ಅದರ ಬೆನ್ನಲ್ಲೇ ಇದೀಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಅವಶ್ಯಕವಾಗಿ ಇರುವಂತಹ ಕಡೆಗಳಿಗೆ ಯೂರಿಯಾ ಗೊಬ್ಬರವನ್ನ ಪೂರೈಸುವಂತಹ ಕೆಲಸವನ್ನ ಮಾಡ್ತಿದೆ.